ಸುಮಾರು ನಾಲ್ಕೂವರೆ ಕೆಜಿಯಷ್ಟು ತೂಕ ಇದೆ ಇದು. ಇನ್ನು Five Gujarat. Lucknow Super Giants को मिली है अपने सीजन की एक और जीत।
I didn't agree to this.
Now's your chance.
Friends, ಈಗ ನಾವು ಇವತ್ತು ಬಚ್ಕೋ ಆಟ ಆಡ್ತಿದ್ದೀವಿ. So let's glow. ಇದು ನಮ್ಮ ಕಬಾಡ ನೋಡಿ, mixture and one tomato, Kurkure.
Friends, ಈಗ ಕುಂಟೆಬಿಲ್ಲೆ ಆಡ್ತಾ ಇದ್ದೀರಿ. ಇವ್ನು ನನ್ನ ಫ್ರೆಂಡು.
ಏ ಶ್ರದ್ಧಾ, ಒಂದು ಕೆಲಸ ಮಾಡೋಣ.
ಹಾಂ. ಏನು?
ಹಿಂದಿದಲ್ಲಿ ಮಾತಾಡೋಣ.
ಫ್ರೆಂಡ್ಸ್, ನಾವು ಡಿಫ್ರೆಂಟ್ ಟೈಪ್ ಕುಂಟೆಬಿಲ್ಲೆ ಮಾಡ್ತಾ ಇದ್ದೀರಿ. One two three four five six seven eight nine. ತೋರಿಸ್ತೀರ ಆಗಿದ್ಮೇಲೆ. ನೋಡಿ, ಈಗ ನಮ್ಮ ವಿಯರ್ಡ್ ಕುಂಟೆಬಿಲ್ಲೆ ರೆಡಿ ಆಗೈತೆ.
ಎರಡು.
ಹ್ಞೂ, ಮತ್ತೆ ಇಲ್ಲಿಂದ ನೋಡಿ, ಇದು ನನ್ನ ಫ್ರೆಂಡು, ನೇಮ್ ಸಿಂಚನ.
ತುಂಬ ಚಿಕ್ಕದು ಮಾಡಿದ್ದೀನಿ ಬಾಕ್ಸಸ್.
ಹ್ಞೂ.
ಮಜಾ ಬರ್ತೈತೆ.
Out by out and chance by chance. Okay. Okay.
Hi friends, ನಾವು ಇವಾಗ ತರಕಾರಿ ತರೋದಕ್ಕೆ ಹೋಗ್ತಾ ಇದ್ದೀವಿ. ಏನು ತರ್ತೀವಿ? ಏನು ತರೋಣ ಗುಂಡೆ?
ನನಗೇನು ಗೊತ್ತು, ನೀ ತರ್ಬೇಕು, ನಾ ಸುಮ್ಮನೆ ಹೊಂಟೆ.
ಸುಮ್ಮನೆ ಹೊಂಟಿದ್ದೀವಿ.
ಮಮ್ಮಿ ತಕೋ.
ಮಾವಿನಕಾಯಿ.
ತಕೋ, ಅರ್ಧ ಕೆ ಜಿ ಮೂವತ್ತು.
ಕೈ.
ಮಮ್ಮಿ, ಎಷ್ಟು ಬರ್ತಾವ ಅರ್ಧ ಕೆ ಜಿಗ? ಆ ಎರಡೇ ಬರ್ತಾವ ಏನು ಮೂರು?
ಹ್ಞೂ. ಹ್ಞೂ.
ಎರಡು ಬರ್ತಾವ ಏನು ಮೂರು?
ಅದಕ್ಕೆ
ಹ್ಞೂ
ಚಳಿ ಕಚ್ಚಿರ
ಹ್ಞೂ ಕಿಲೋ ಸಬ ನುಗ್ಗೆಕಾಯಿ ಕಿಲೋ ಸಬ?
ಚಳಿ ಕಚ್ಚಿರ ಅದಕ್ಕೆ. ಕಾಲು ಕೆ ಜಿ ಮೂವತ್ತು, ಒನ್ ಟ್ವೆಂಟಿ ಕೆ ಜಿ.
ಇಲ್ಲ, ಇದು ಟ್ವೆಂಟಿ ರುಪೀಸ್ ಕೊಡ್ತಿದ್ರಲ್ಲ.
ಟ್ವೆಂಟಿಕಾ?
ಹಿಂಗೆ ಇವಾಗ ವೇಟ್ ಹಾಕ್ತಾ ಇದ್ರಲ್ಲ, ಅದಕ್ಕೆ ಅಂತ.
ಇದೇ ರೇಟ್ ಇವಾಗ.
ಹೌದಾ?
ಎಷ್ಟು ಬರ್ತಾವಮ್ಮ?
ಹಾಂ.
ಮಾವಿನಕಾಯಿ ಎಷ್ಟು ಬರ್ತಾವ?
ಸಾಕು ಬಿಡು.
ಎರಡು.
ಸಾಕು.
ఒకటో తారీఖు నుంచి.
ಇದೇ ತಗೋ.
ఇప్పుడంతా వెకేషన్ రజా. పోలీస్ కేసులు మాత్రము మా ఆఫీస్లో మా చిన్నోడు ఒకటి ఉన్నాడు, వాడు చూసుకుంటాడు. ఆనేకల్ వాడు.
ಎಲ್ಲಿ?
ನಿಂಗೆ ಒಂದು ತಾನೇ ಕೊಟ್ಟು ಏನು ತಗೊಂಡು ನಾನು ನೀನು ಇದಾಗಿದ್.
ತರಕಾರಿ, ನುಗ್ಗೆಕಾಯಿ, ಮಾವಿನಕಾಯಿ ಬೇಕಿತ್ತಂತೆ ನನ್ನ ಮಗಳಿಗೆ. ಮಾವಿನಕಾಯಿ ತಂದಿದ್ದು. ಕರ್ಬೇವಿನ ಸೊಪ್ಪು, ಪಾಲಕ್ ಸೊಪ್ಪು. ಇಷ್ಟಕ್ಕೆ ನೂರಿಪ್ಪತ್ತು.